ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮದೇ ಭಾಗದ ಶಾಸಕರಾಗಲಿ, ನಮ್ಮದೇ ಭಾಗದ ಎಂ ಪಿಗಳಾಗಲಿ ನಮ್ಮ ಗೋಳನ್ನು ಕೇಳಲಿಕ್ಕೂ ಬಂದಿರ್ಲಿಲ್ಲ. ಆಗ ನಮ್ಮಲ್ಲಿ ಕೇವಲ ಬೆರಳೆಣಿಕೆಯಷ್ಟೇ ಜನರು ಮಾತ್ರ ನಾವು ನಿಂತ್ಕೊಂಡ್ವಿ. ನಮ್ಮಲ್ಲಿ ಹೋಗಿದ್ದು ಎರಡು ಸಾವಿರದ ಐನೂರು ಎಕರೆ. ಆನೇಕಲ್ ಭಾಗದಲ್ಲಿ ಈಗಾಗಲೇ ಆರು ಕೈಗಾರಿಕೆಗಳು, ನಾಲ್ಕು ಹಂತದ ಕೆ ಎಚ್ ಬಿಗಳಿಗೆ ನಾವು ಜಮೀನನ್ನು ಕೊಟ್ಟಿದ್ದೀವಿ. ಈಗ ಏನು ನಮ್ಗೆ ಎರಡು ಸಾವಿರ ಐನೂರು ಉಳಿಕೆ ಜಮೀನು ಅಂತ ನಾವ್ ಏನ್ ಹೇಳ್ತೀವಿ, ಈಗ ನಮ್ಗೆ ಉಸಿರಾಡ್ಲಿಕ್ಕಿರೋ ಜಾಗ ಅದು ಎರಡು ಸಾವಿರದ ಐನೂರು ಎಕರೆಗಳು ನಮಗೆ ಉಳಿಕೆ. ಅಂದ್ರೆ ನಾವು ಉಸಿರಾಡ್ಲಿಕ್ಕೆ ಮತ್ತೆ ನಮ್ಮ ಊರುಗಳೇನಿದೆ ಇಷ್ಟಕ್ಕೆ ಮಾತ್ರ ಇರೋದು. ಅದು ಸಹ ರೇಷ್ಮೆ ಬಿತ್ತನೆ ಗೂಡಿಗಂತಾನೆ ಮೀಸಲಿಟ್ಟ ಜಾಗ ಅದು. ಈಗ ಇದನ್ನು ನಮಗೆ ನಮ್ಮ ರಾಜಕಾರಣಿಗಳು ಹೇಗೆ ಅಂದ್ರೆ, ಬೇರೆ ಕಡೆ ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಅಲ್ಲಿ ಬೇಡ, ಇಲ್ಲಿ ಮಾಡ್ಕೋಬಹುದು, ಯಾರು ರೈತರು ಮಾತಾಡೋದಿಲ್ಲ, ಯಾಕಂದ್ರೆ ಇವ್ರು ಈಗಾಗ್ಲೇ ಕೊಟ್ಬಿಟ್ಟಿದ್ದಾರೆ ತುಂಬಾ ಜಮೀನು, ಈ ಭಾಗದ ರೈತರು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ನೀವು ಹೋಗಿ ಅಕ್ವಿಸೇಷನ್ ಮಾಡಿ ಅಂತ ಹೇಳಿ ನಮ್ಮನ್ನ ನಮ್ಮ ಭಾಗಕ್ಕೆ ಅಕ್ವಿಸೇಷನ್ ಬಂತು. ಇದು ಏನು ಈ ನಮ್ಗೆ ಆದೇಶಗಳು ಬಂದಾಗ ನಮ್ಮನ್ನು ಒಡೆದು ಆಳುವ ನೀತಿಗಳಲ್ಲಿ ಬಂತು. ಮೊದಲು ಎರಡು ಊರುಗಳಿಗೆ ಬಂತು, ಆ ನಂತರ ಮತ್ತೆರಡು ಊರುಗಳಿಗೆ, ಹೀಗೆ ಒಡೆದು ಒಡೆದು ನಮ್ಮ ಒಗ್ಗಟ್ಟನ್ನು ಕಳೆದ ನಂತರ ಅವ್ರ ಗ್ರಾಚಾರ ಕಮ್ಮಿ ಆಯ್ತೋ ಏನೋ ಗೊತ್ತಿಲ್ಲ, ಪಾಪ ತಡ್ಕೊಳಕ್ಕಾಗ್ದರೆ ಹೆಂಗೋ ರೈತರು ಮಾತಾಡೋದಿಲ್ಲ ಅಂತ ಕೊಟ್ರು ಹನ್ನೊಂದು ಹಳ್ಳಿಗಳಿಗೆ. ಆಗ ಹನ್ನೊಂದು ಹಳ್ಳಿಗಳಲ್ಲಿ ಗಂಡು ಮಕ್ಕಳು ಎಷ್ಟು ಸೌಂಡ್ ಮಾಡಿದ್ರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ನಮ್ಮ ಹೆಣ್ಣು ಮಕ್ಕಳು ಬಂದ್ರು ಬೀದಿಗೆ ರಣ ಚಂಡಿಗಳಂತೆ ಬಂದ್ರು. ಆನೇಕಲ್ ಮುತ್ತಿಗೆ ಇದು ಏನಿದೆ ಪಾಪ ಗಂಡ್ಮಕ್ಳು ಸುಸ್ತಾಗಿ ಕುತ್ಕೊಂಡ್ಬಿಟ್ರು, ನಮ್ಮ ಹೆಣ್ಮಕ್ಳು ಚೇರಲ್ಲಿ ಕುತ್ಕೊಂಡ್ರು ಕದಲ್ದಿರ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಜೈಲಿಗೆ ಕರ್ಕೊಂಡು ಹೋದ್ರು ಪರವಾಗಿಲ್ಲ ನಾವು ಬರ್ತೀವಿ ಅಂತಾನೆ ನಾವು ಮನೆಗಳಿಂದಾನೇ ಸಿದ್ಧತೆ ಮಾಡಿ ಕರ್ಕೊಂಡ್ ಬಂದಿದ್ವಿ. ಆ ಅದ್ರಲ್ಲಿ ಒಂದು ಅರವತ್ತು ವರ್ಷದ ಒಬ್ಬರು ವಯಸ್ಸಾದ ಹಿರಿಯ ಜೀವ ಒಬ್ರು ಇದ್ರು. ಪಾಪ ಅವ್ರು ಹೇಳಿದ್ರು, ನೀವು ಹೋಗ್ಬಿಡಿ ನಿಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳ್ದಾಗ, ಇದು ಅವರಪ್ಪನ ಜಮೀನಲ್ಲ ನನ್ನ ಅಪ್ಪನ ಜಮೀನು, ಅದನ್ನ ಉಳ್ಸ್ಕೊಳ್ಳೋದಕ್ಕೆ ನಾನ್ ಬಂದಿದ್ದೀನಿ ಅಂತ ಅರವತ್ತು ವರ್ಷದ ಹಿರಿಯ ಜೀವ ಒಂದು ಹೆಣ್ಣು ಮಗಳು ಹೇಳ್ತು. ನಾವು ನಮ್ಮಲ್ಲಿ ನಾನು ನೋಡ್ದೆ, ನಮ್ಮಲ್ಲಿ ಸಹ ಇದೆ. ಅಂದ್ರೆ ಹೆಣ್ಣು ಮಕ್ಕಳು ಹೊರಗಡೆ ಬರ್ಲಿಕ್ಕೆ ನಾವ್ ಯಾಕೆ ಬರ್ಬೇಕು, ಗಂಡ್ ಮಕ್ಳು ಹೋಗ್ತಾರೆ ಅವ್ರು ಮಾಡ್ಲಿ ಬಿಡಿ ಅಂತ ಹೇಳ್ತಾರೆ. ನಾನು ಗಂಡ್ ಮಕ್ಳಿಗೆ ನಿಜವಾಗ್ಲೂ ಇವತ್ತು ನಾನು ಹೃದಯ ತುಂಬವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹೆಣ್ಮಕ್ಳಿಗೆ ಅಂತ ನೀವೊಂದು ಸಮಾವೇಶ ಮಾಡ್ತಾ ಇದ್ದೀರಾ, ಅವ್ರಿಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀರಾ. ಇದು ನಿಜವಾಗ್ಲೂ ನಿಮ್ಮ ದೊಡ್ಡ ಗುಣ. ಇದಕ್ಕೆ ನಾನು ನಿಮ್ಗೆ ಸದಾ ಚಿರಋಣಿ ಆಗಿರ್ತೀನಿ. ನಮ್ಮ ಭಾಗದಲ್ಲಿ ಹೆಣ್ಮಕ್ಳು ಮಾತಾಡ್ರೆ ಏ ಪರವಾಗಿಲ್ಲ, ಏನ್ ಪರವಾಗಿಲ್ಲ, ನಾನ್ ಮಾತಾಡ್ತೀನಿ ಸಾಕು ಅನ್ನೋದು ನಮ್ಮ ಭಾಗದಲ್ಲಿ ಈಗ ನಡೀತಾ ಇರೋದು. ಆದ್ರೆ ನಿಮ್ಮ ಭಾಗದಲ್ಲಿ ಆ ತರ ಇಲ್ಲ. ಮಾತಾಡ್ಲಿ, ಹೆಣ್ಮಕ್ಳು ಮಾತಾಡ್ಲಿ ಅಂತ ಶಕ್ತಿ ತುಂಬ್ತಾ ಇದ್ದಾರೆ. ಇದು ನಿಮ್ಮೆಲ್ಲರ ಒಗ್ಗಟ್ಟಿನ ಪ್ರತಿಫಲ. ಇದೇ ರೀತಿ ನೀವು ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಸಾಥಾಗಿ ನಿಲ್ರಿ. ಇವತ್ತು ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ. ಮನೆಗಳಲ್ಲಿ ಹಬ್ಬಕ್ಕೆ ಸೀರೆ ತಗೊಳ್ಲಿಲ್ಲ ಅಂದ್ರೆ ನಾವ್ ಹೆಂಗ್ ಮಾತಾಡ್ತೀವಿ? ಬಿಡ್ತೀವ ನಾವು ಮನೆಗಳಲ್ಲಿ? ನಾವು ಮಾಡೋ ರಾಪ ರಂಪಾಟಗಳು, ಸಾಮಾನುಗಳು ಮಾತಾಡುತ್ತೆ, ಡೋರ್ ಮಾತಾಡುತ್ತೆ, ಪರ್ಕೆಗಳು ಮಾತಾಡುತ್ತೆ, ಏನೇನೆಲ್ಲ ಮಾತಾಡುತ್ತೆ. ಗಂಡನ ಮೇಲೆ ಬಿಟ್ಬಿಡ್ರಿ, ಮನೇಲಿರೋ ಮಕ್ಕಳ ಮೇಲೆ ಇವ್ ಯಾವ ತಂದು ಎಲ್ಲಿಂದ ತಂದು ಎಂತೆಂತ ಮಾತುಗಳು. ಇದೇ ಮಾತುಗಳನ್ನ ನಾವು ಅಧಿಕಾರಿಗಳು ಬಂದಾಗ ಕೇಳ್ಬೇಕು. ಅಲ್ಲಿ ನಾವು ಗೆಲ್ತೀವಿ. ಅವ್ರನ್ನ ನಾವು ಸಾರ್ ಸಾರ್ ಅನ್ನೋದು ಬೇಕಾಗಿಲ್ಲ. ಯಾಕನ್ಬೇಕು? ಇವತ್ತು ನಾನು ನೋಡ್ದೆ, ನನ್ಗೆ ಬೇಜಾರಾಯ್ತು, ಟೆಂಟ್ ಹಾಕ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ನಿಮ್ಗೆ. ಯಾಕೆ ಹೋಗಿ ಕೇಳ್ಬೇಕು ಪರ್ಮಿಷನ್? ನಾವು ಏನ್ ಅವ್ರ ಅಪ್ಪನ ಜಾಗನ ಇಲ್ಲ ಯಾರ್ದ್ರಿ ಜಾಗ ಅದು? ಟೆಂಟ್ ಹಾಕೊಳ್ಳಿಕ್ ನಾವ್ ಹಾಕೊಳ್ಬೇಕು. ನಾವ್ ಯಾಕೆ ಪರ್ಮಿಷನ್ ಕೇಳ್ಬೇಕು? ನಮ್ ಪರ್ಮಿಷನ್ ಕೇಳಿ ನಮ್ ಜಮೀನುಗಳಿಗೆ ಆದೇಶಗಳನ್ನ ಕಳ್ಸಿದ್ರ ಸ್ವಾಮಿ ನೀವು? ಇವತ್ತು ನನ್ಗೆ ಗೊತ್ತಿದೆ, ಈ ಸಮಾವೇಶ ಎಲ್ಲ ಮಾಡ್ಬೇಕು ಅಂದ್ರೆ ಪೊಲೀಸ್ ಅವ್ರನ್ನ ಎಷ್ಟು ಜನನ ಪರ್ಮಿಷನ್ ಕೇಳ್ಬೇಕು. ಅದೇ ಇವತ್ತು ಅವ್ರು ನಮ್ಮ ಭೂಮಿಗೆ ಬರ್ಲಿ, ಎಂತ ರಾಜರೋಷವಾಗಿ ಬರ್ತಾರೆ. ನಾವು ಅದೇ ರೀತಿ ನಾವು ತಡಿಲಿಕ್ ನಮ್ ಕೈಲಿ ಆಗೋದಿಲ್ವಾ? ಎಷ್ಟು ಜನ ಪೊಲೀಸರು ಬರ್ಬೋದು? ನಿಮ್ಮ ಲೆಕ್ಕಾಚಾರಕ್ಕೆ ಬಿಡಿ, ಒಂದು ಸಾವಿರ ಜನ ಇಲ್ಲ ಎರಡು ಸಾವಿರ ಜನ. ಊರುಗಳಲ್ಲಿ ನಾವ್ ಎಷ್ಟಿರ್ತೀವಿ? ಮನೆಗೆ ಒಂದು ನಾಲ್ಕು ಜನ ಅಂತ ಅನ್ಕೊಳ್ಳಿ. ಮಕ್ಕಳು ಮುದುಕರು ಎಲ್ಲಾರು ಬನ್ನಿ ಬೀದಿಗೆ. ತಡಿಲಿಕ್ಕೆ ಆಗುತ್ತಾ ಅವ್ರಿಗೆ ನಮ್ಮನ್ನ? ಇದನ್ನ ಮನ ಈ ಮನೋಭಾವಗಳನ್ನ ನಾವು ಬೆಳೆಸ್ಕೊಂಡಾಗ ನಮ್ಮ ಹೋರಾಟ ಗೆಲ್ಲುತ್ತೆ. ನಮ್ಮ ಭಾಗದಲ್ಲಿ ನಾವು ಇವತ್ತು ಏನಾದ್ರೂ ಟೆಂಟ್ ಹಾಕೊಂಡು ನಾವು ಕುತ್ಕೊಂಡಿದೀವಿ ಅಂದ್ರೆ ಕದರ್ಸ್ಲಿ ನೋಡೋಣ ಯಾರು ಬರ್ತಾರೆ ಅನ್ನೋ ದಿಮಾಗಿಂದ ನಾವು ಕೂತಿದೀವಿ. ಇವತ್ತು ಆನೇಕಲ್ ಭಾಗದ ರೈತರು ಎರಡೆರಡು ಟೆಂಟ್ ಹಾಕಿದೀವಿ ನಾವು, ಒಂದಲ್ಲ ಎರಡೆರಡು ಟೆಂಟು. ಯಾಕಂದ್ರೆ ನಾವು ಯಾವುದಕ್ಕೂ ಬಗ್ತಾ ಇಲ್ಲ, ಜಗ್ತಾ ಇಲ್ಲ. ಮೊದಲು ನಾವು ಇವರ ಪರ್ಮಿಷನ್ ಕೇಳೋದನ್ನ ನಿಲ್ಲಿಸ್ಬೇಕು. ಅಲ್ಲಿ ನಾವು ಉದ್ಧಾರಕ ಆಗ್ತೀವಿ. ಇಲ್ಲಿ ನಾವು ಪರ್ಮಿಷನ್ ಕೇಳಿ ಅವ್ರು ಕೊಡಲ್ಲ ಅಂದ್ರೆ ಯಾಕೆ ಕೊಡಲ್ಲ ಅವರು? ಈಗ ಏನಾದ್ರೂ ಒಂದು ಬರ್ತಾರೆ. ಮೊನ್ನೆ ನಾನು ನೋಡ್ದೆ, ನೀವು ಸಿ ಎಂ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಹೋದಾಗ ಅದೆಲ್ಲೋ ಒಂದು ಇದ್ರಲ್ಲಿ ಹಾಕಿ ಪರ್ಮಿಷನ್ ಕೊಡ್ಲಿಲ್ಲ ಮಾತಾಡ್ಲಿಕ್ಕೆ ಅಂತ. ಪಾಪ ಎಷ್ಟು ನೊಂದು ಜೀವಿಗಳಿರ್ತವೆ ಅಲ್ಲ, ನಮ್ಗೇನ್ ಕೆಲ್ಸ ಕಾರ್ಯಗಳಿಲ್ಲ ಬಿಟ್ಟು ಹೋಗಿಲ್ವಾ? ನಾವೆಲ್ಲ ನಮ್ಮ ಸಮಯಕ್ಕೆ ಬೆಲೆ ಇಲ್ವಾ?
ಈಗ ಎಷ್ಟು ಜನ ನಾವು ಕೂತಿದೀವಿ, ಎಷ್ಟು ಹಿರಿಯ ಜೀವಿಗಳಿದ್ದಾರೆ, ಎಷ್ಟು ವಯಸ್ಸಾದವರು ಇದ್ದಾರೆ, ಪಾಪ ಎಷ್ಟು ಅನಾರೋಗ್ಯಗಳು ಸಹ ಇದೆ. ನಾವೇನಿದ್ರೆ ಮುಚ್ಚಿಕೊಳ್ಳೋದಿಲ್ಲ. ಇದೇ ಇದೇ ಇವತ್ತೇನಾದ್ರೂ ನಮ್ಮ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ಎಂ ಎಲ್ ಎಗಳ ಮನೆಗಳಿಂದ ಏನಾದ್ರೂ ಇಶ್ಯೂಗಳಾಗಿ ಬರ್ಲಿ, ಮೀಡಿಯಾದವ್ರು ಬರ್ತಾರೆ, ಅಯ್ಯೋ ಇನ್ನು ಅವ್ರ ಮನೆ ಒಳಗಡೆನೆ ಹೊರಗಡೆನೆ ಬಂದಿರೋದಿಲ್ಲ, ನೂರಾರು ಮೀಡಿಯಾ ಕವರ್ ಏನ್ ಮಾಡ್ತಾರೆ. ಯಾಕೆ ರೈತರು ಗೋಳು ಟಿ ಆರ್ ಪಿ ಕೊಡೋದಿಲ್ವಾ ನಿಮ್ಗೆ? ರೈತರು ಏನಾದ್ರೂ ಮಾಡೋದು ಕವರ್ ಮಾಡಿ ಅಂದ್ರೆ ನೀವು ಟಿ ಆರ್ ಪಿ ಕೊಡುವಂತ ಮ್ಯಾಟರ್. ರೈತ ಅಂದ್ರೇನೆ ದೇಶಕ್ಕೆ ಅನ್ನ ಹಾಕೋನು, ಅದ್ರಲ್ಲಿ ಏನ್ ಟಿ ಆರ್ ಪಿಗಳು ಬೇಕು ನಿಮ್ಗೆ? ಅಲ್ಲ, ಇವತ್ತು ಏನು ನಮ್ಮ ಭೂಮಿ ಅಂತ ನಾವು ಕಳ್ಕೊಳ್ತಾ ಇದೀವಿ ಅಂದ್ರೆ ಅದು ನಮ್ಮ ಸ್ವಾಭಿಮಾನ. ಇವತ್ತು ನಮ್ಮ ಭೂಮಿನ ಕಳ್ಕೊಂಡ್ರೆ ನಾಳೆ ನಮ್ಗೆ ಬದುಕಿಲ್ಲ, ಬರ್ದಿಟ್ಕೊಳ್ಳಿ, ಬದುಕಿಲ್ಲ. ಈ ದೊಡ್ಡ ದೊಡ್ಡ ಕಂಪ್ನಿಗಳು ಬಂದಾಗ ನೀವು ಸ್ಲಮ್ ಏರಿಯಾ ಖಾಲಿ ಮಾಡಿ ಅಂತ ಹೇಳ್ತಾರೆ. ಇದು ಬೆಂಗಳೂರಲ್ಲಿ ಕಾಡ್ಗೋಡಿಯಲ್ಲಿ ಒಂದು ಚಿಕ್ಕ ಹಳ್ಳಿಗೆ ನಡೆದ ಘಟನೆ ಇದು, ಖಾಲಿ ಮಾಡಿಸಿದ್ದಾರೆ. ಇದೇ ಬದುಕು ನಾಳೆ ನಮ್ಗೆ ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. ನಾವೇನಾದ್ರೂ ಇವತ್ತು ಎಲ್ಲರೂ ಒಟ್ಟಿಗೆ ಸೇರಿ ಹೊರಗಡೆ ಬರ್ದೇ ಇದ್ರೆ ನಾವು ಅವರಿಂದ ಹೊರತಾಗೇನಿಲ್ಲ. ಇವತ್ತು ನಿಂತ್ಕೊಳ್ಳಿ, ಎಲೆಕ್ಷನ್ ಬಂದೇ ಬರುತ್ತೆ, ನಮ್ಮ ಮನೆಗಳು ಬಂದೇ ಬರ್ತಾರೆ ಅವರು. ಆಗ ನೀವು ಹೇಳಬೇಕು, ಅವತ್ತು ನಾನು ಬಂದಾಗ ನೀನು ಹೆಂಗೆ ಕಾಲಿನ ಹೊರಗಡೆ ಕಳ್ಸಿದೆ ಅದೇ ತರ ನೀವು ಕಳ್ಸಿ ತೋರಿಸಿ, ಆಗ ರೈತರ ತಾಕತ್ತೇನು ಅಂತ ಬರುತ್ತೆ. ನಮ್ಮಲ್ಲಿ ಸಾಕಷ್ಟು ಪಕ್ಷಗಳಿದಾವೆ, ಆದರೆ ನಮ್ಮ ಜಮೀನು ನೀನು ಬಿಜೆಪಿ ನೀನು ಕಾಂಗ್ರೆಸ್ ಅಂತ ನಿಮ್ದು ನೋಟಿಫೈ ಮಾಡಿದ್ನ, ಬಿಜೆಪಿ ಒಂದು ಆಗಿದೆ, ಕಾಂಗ್ರೆಸ್ ಒಂದು ಆಗಿದೆ, ಜನತಾದಳದವರು ಆಗಿದೆ. ಎಲ್ಲಿ ಪಕ್ಷಗಳು ನೋಡಿದ್ರು ಅವರು ನೋಡಿದ್ರ? ಈಗ ನಾವು ಮಾತಾಡಿದ್ರೆ ಪಕ್ಷ ರಾಜಕೀಯ, ನಮ್ಗೆ ರಾಜಕೀಯ ಬೇಕಾಗಿಲ್ಲ, ನಮ್ಮ ಭೂಮಿಗಳು ಬೇಕು. ಇವತ್ತು ಎಲ್ಲರೂ ಯಾರೇ ಆಗ್ಲಿ, ಹಿರಿಯ ಜೀವ ಆಗಿರ್ಲಿ, ರೈತ ಅಂತ ಏನಾದ್ರೂ ಬಂದ್ರೆ ಮುಂದೆ, ರೈತ ಇಲ್ಲ ಅಂದ್ರೆ ದೇಶನೇ ಇಲ್ಲ, ಬರ್ದಿಟ್ಕೊಳ್ಳಿ, ಯಾರೇ ಆಗಿರ್ಬೋದು. ಇವತ್ತು ರಾಜಕಾರಣಿಗಳಿಗೆ ತುಟ್ಟು ಹೋಗ್ತಾ ಇದೆ ಅಂದ್ರೆ ಬಾಯಿಗೆ ನಾವಾಗ್ತಿರೋ ಭಿಕ್ಷೆ, ಅವ್ರೇನು ನಮ್ಗೇನು ಕೊಡ್ತಾ ಇಲ್ಲ, ನಾವು ಹಾಕಿರೋ ಭಿಕ್ಷೆಯಲ್ಲಿ ತಿಂದು ತೇಗೋ ರಾಜಕಾರಣಿ ಅಷ್ಟು ಮಾತಾಡ್ಬೋದು ಅಂದ್ರೆ ನಾವು ಎಷ್ಟು ಮಾತಾಡ್ಬೇಕು, ಎಷ್ಟು ತಾಕತ್ತು ನಮ್ಮಲ್ಲಿದೆ ಅಷ್ಟನ್ನು ನಾವು ತೋರಿಸ್ಬೇಕು. ಇವಾಗ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬೇಡ.
ಮಾತಾಡಿ ಮಾತಾಡಿ ಮಾತಾಡಿ.
ಇರ್ಲಿ ಇರ್ಲಿ ಬಿಡಿ, ನನ್ನ ವಾಯ್ಸ್ ಅಲ್ಲ, ನನ್ನ ವಾಯ್ಸ್
ಮಾ-
ನಿಮಗೆ ಮಾತ್ರ ಕೇಳಿಸುತ್ತೆ, ಯಾರಿಗೂ ಕೇಳಿಸಿಲ್ಲ. ಇರಿ ಒಂದು ನಿಮಿಷ.
ಅಲ್ಲ, ಅದೇ ರಾಜಕಾರಣಿಗಳಿಗೆ ಪಾಪ ಯಾವಾಗ್ಲೂ ನನ್ಗೆ ನಾನು ಹೇಳ್ತಾ ಇರ್ತಾರೆ, ನೀವು ಚೆನ್ನಾಗಿ ಮಾತಾಡ್ತೀರಾ ಮೇಡಮ್ ಅಂತ. ದೇವರಾಣೆಗೂ ನಾನು ಮಾತಾಡಲ್ಲ, ನನ್ನ ನೋವು ಅದು.
ನಾನು ನನ್ನ ಗಂಡ ಎಲ್ಲೇ ಮೀಟಿಂಗ್ ಆದ್ರೂ ಹೋಗ್ತೀವಿ ನಾವು. ಏನು ನಮ್ಮಲ್ಲಿ ಏನು ಕೊರತೆ ಗೊತ್ತಾ? ಅಲ್ಲೆಲ್ಲೋ ರೈತರು ನಮ್ ಕಣ್ಮುಂದೆನೆ ನಡೀತಾ ಇರುತ್ತೆ. ಎಲ್ಲೋ ಒಬ್ಬ ರೈತರಿಗೆ ಏನಾದ್ರೂ ಆಗ್ತಾ ಇದ್ದಾಗ ನಾವು ಹೋಗೋದಿಲ್ಲ. ನಾವು ಮಹಿಳೆಯರು ಫಸ್ಟ್ ಏ ಆಗ್ಲಿ ಬಿಡು, ಅವಳಿಗೆ ಹಂಗೆ ಆಗ್ಬೇಕು ಅನ್ನೋದು ಮನಸ್ಥಿತಿ ನಮ್ಗೆ. ಹೆಣ್ಣು ಮಕ್ಳು ಯಾಕೆ ಈ ಕಾರ್ಯಕ್ರಮಗಳಿಗೆ ಬರ್ಬೇಕು, ಹೋರಾಟಕ್ಕೆ ಬರ್ಬೇಕಂದ್ರೆ ಹೆಣ್ಣು ಮಕ್ಳು ಒಬ್ಬರ ತಲೆಯಲ್ಲಿದ್ರೆ ಅದು ನೂರು ತಲೆಗಳಿಗೆ ತಲುಪಿಸೋ ಶಕ್ತಿ ಹೆಣ್ಣು ಮಕ್ಕಳಿಗಿದೆ. ಗಂಡು ಮಕ್ಕಳು ಪಾಪ ಅಲ್ಲೇ ಮರಿಬಹುದು ನೂರಾರು ಕಾರಣಗಳಿಂದ, ಆದ್ರೆ ಹೆಣ್ಣು ಮಕ್ಕಳ ತರ ಮರೆಯಲ್ಲ. ಆಯ್ತು, ಈಗ ಹೆಣ್ಮಕ್ಳಲ್ಲಿ ನಾವ್ ಯಾಕೆ ತುಂಬಾ ಹೆಣ್ಮಕ್ಳು ಮುಂದೆ ಬರ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಒಂದು ವಿಷಯವನ್ನು ಬೇರೆಯವ್ರಿಗೆ ಹೇಗೆ ತಲುಪಬೇಕು ಅನ್ನೋ ವಿಧಾನ ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ನಾವು ಅದರಲ್ಲಿ ತುಂಬಾ ನಿಪುಣರು, ಅಂದ್ರೆ ತಪ್ಪಾಗೋದಿಲ್ಲ, ಯಾರು ಅನ್ನೋದು ಭಾವಿಸ್ಬೇಡಿ. ನಾವು ಹೇಳ್ತೀವಿ ಆ ವಿಷಯವನ್ನು ನಾವು ಯಾವ ರೀತಿ ಅವ್ರಿಗೆ ತಿಳಿಸ್ಕೊಡ್ಬೇಕು ಅನ್ನೋದನ್ನ ನಾವು ಹೇಳ್ತೀವಿ. ಆದಷ್ಟು ನೀವು ಮನೆಗಳಲ್ಲಿ ಹೇಳಿ, ಬನ್ನಿ ಹೋರಾಟ ಮಾಡೋಣ, ಇದೇ ನಮ್ಮ ಬದುಕು. ಸೀರಿಯಲ್ ಬೇಕಾದ್ರೆ ನೆಕ್ಸ್ಟ್ ಎಪಿಸೋಡ್ ನಾವು ನೋಡ್ಕೊಳ್ಳೋಣ. ಈಗ ಆ ಸ್ಟಾರ್ ಅದೆಲ್ಲ ಬಂದಿದೆ, ಅದ್ರಲ್ಲಿ ನೋಡ್ಕೊಳ್ಬಹುದು, ನಿಮ್ಗೆ ಅದೆಲ್ಲ ಫ್ರೀ ರೆಕಾರ್ಡ್ ಇರುತ್ತೆ. ದಯವಿಟ್ಟು ಹೋರಾಟಕ್ಕೆ ಬನ್ನಿ. ಹೆಣ್ಣು ಮಕ್ಳು ಎಷ್ಟು ಮುಂದೆ ಬರ್ತೀರೋ ಅಷ್ಟು ನಮ್ಮ ಹೋರಾಟಗಳಿಗೆ ಬೆಂಬಲ ಸಿಗುತ್ತೆ. ಇದಕ್ಕೆ ನಾವು ಆನೇಕಲ್ ಭಾಗದ ರೈತರು ನಾವು ಇವತ್ತು ಏನು ಮುಂದೆ ಬಂದಿದೀವಿ, ನಮ್ಗೆ ಯಾರಾದ್ರೂ ಒಬ್ರು ಸ್ಫೂರ್ತಿ ಅಂದ್ರೆ ಅದು ದೇವನಹಳ್ಳಿಯ ರೈತರು. ನಾನು ಇಲ್ಲಿಬ್ರು ಬಂದಿದ್ದಾರೆ, ನಾನು ಎಲ್ಲಾ ಕಡೆ ನೋಡ್ತೀನಿ. ಇವರು ಇಷ್ಟು ವಯಸ್ಸಾದ್ರೂ ಅವರು ಎಲ್ಲಾದ್ರೂ ನಾವು ಸಭೆಗಳಿಗೆ ಸಂಯುಕ್ತ ಕರ್ನಾಟಕ ಅಂತ ಹೋದಾಗ ನಾನು ಅವ್ರಿಬ್ಬರನ್ನು ನೋಡ್ತಾ ಇರ್ತೀನಿ. ಈ ಹಿರಿಯ ವಯಸ್ಸಿನಲ್ಲಿ ಸಹ ಅವರು ಬಂದಾಗ ವಯಸ್ಸಿನಲ್ಲಿರೋ ನಾವೆಲ್ಲ ಬಂದು ಹೋರಾಟ ಮಾಡ್ಲಿಕ್ಕೆ ನಮ್ಗೇನ್ ದಾಡಿ ಇದೆ ಹೇಳಿ? ಏನಾದ್ರೂ ಇದೆಯಾ? ಮದ್ವೆಗಳಂದ್ರೆ ನಾವು ನೋಡ್ಬೋದು, ಅಯ್ಯೋ ಜಾಗ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಎಷ್ಟು ಪುಸ್ಲಾಯಿಸಿ ನಾವು ಮದ್ವೆಗಳಿಗೆ ಹೋಗ್ತೀವಿ. ಇವತ್ತು ನಮ್ಮ ಭಾಗ, ನಮ್ಮ ಅಸ್ತಿತ್ವ, ನಮ್ಮ ಜಾಗ ಹೋಗ್ತಾ ಇದೆ ಅಂದ್ರೆ ನಾವು ಅಷ್ಟು ಕಾಳಜಿ ತೋರಿಸ್ಬೇಕಾ ಬೇಡವಾ? ಆ ಅದನ್ನ ಬಿಟ್ಟು ನಾವು ಏನ್ ಮಾಡ್ತಾ ಇದೀವಿ? ಯಾರೋ ಹೋಗ್ತಾರೆ, ಗೆದ್ಕೊಂಡ್ ಬರ್ತಾರೆ, ನಮ್ಮನೇಲಿ ಗಂಡ್ ಮಕ್ಳು ಹೋಗ್ತಿದ್ದಾರೆ ಅನ್ನೋದಲ್ಲ, ನಾವು ಮುಂದೆ ಬರ್ಬೇಕು. ಮತ್ತೆ ನಾನು ನಮ್ಮ ಗಂಡ್ ಮಕ್ಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಒಬ್ಬೊಬ್ರಾಗಿ ಬರಬೇಡಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಮಕ್ಕಳು, ತಾಯಂದಿರು, ಹೆಂಡತಿರು ಯಾರಿದ್ರೆ ಎಲ್ಲಾರು ಕರ್ಕೊ ಬನ್ನಿ. ಆಗ ನಮ್ಮ ಹೋರಾಟಕ್ಕೆ ಇನ್ನೂ ಗಟ್ಟಿ ಬೆಲೆ ಸಿಗುತ್ತೆ. ಐದು ಜನ ಇಂದ ಐವತ್ತು ಜನ ಆದವರು ನಾವಿವತ್ತು ಆನೇಕಲ್ ಭಾಗದ ರೈತರು. ನಮಗೆ ಏನಿದ್ರ ಬಗ್ಗೆ ಜನ ನಾಳೆ ದಿನ ನಾ ಹೇಳ್ತಿದ್ದೀನಿ, ಐವತ್ತು ಜನ ಬರ್ತಾ ಇದ್ರು, ಐದು ಜನ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಅಷ್ಟು ದಮ್ಮು ತಾಕತ್ತು ನಮಗಿದೆ ಅಂತ ನಾನು ಈ ವೇದಿಕೆ ಮೂಲ ಹೇಳ್ತಾ ಇದ್ದೀನಿ. ಇದಕ್ಕೆ ಸ್ಫೂರ್ತಿ ತುಂಬಿದವ್ರು ಇಲ್ಲೇ ಇದ್ದಾರೆ, ನಮ್ಮ ಯಶವಂತ್ ಸರ್ ಅವರು. ನಾವು ಯಾವುದೇ ನಮಗೆ ಏನೇ ಒಂದು ವಿಷಯಗಳ ಬಗ್ಗೆ ಕನ್ಫ್ಯೂಸ್ ಆದಾಗ, ನಮ್ಗೆ ಏನಾದ್ರೂ ಧೈರ್ಯ ಬೇಕಾದಾಗ ನಾವು ಅವ್ರನ್ನ ಮಾತಾಡ್ತಾ ಇರ್ತೀವಿ.
ಹೀಗೆ ನಮಗೆ ಇಷ್ಟೆಲ್ಲ ನೋಡಿ, ನಮ್ಮ ವೇದಿಕೆ ಮೇಲೆ ಎಷ್ಟು ದೊಡ್ಡ ದೊಡ್ಡದವರು ಎಲ್ಲಿಂದನೋ ಬಂದಿರ್ತಾರೆ, ನಮ್ಮಲ್ಲಿ ಪಕ್ಕದ ಊರುಗಳಿಂದ ಇಲ್ಲ ಇದೇ ಮನೆಗಳಲ್ಲಿ ಇರ್ತಾರೆ. ಬರ್ಲಿಕ್ಕೆ ಹಿಂಜರಿಕೆ. ಹೌದು, ಎಲ್ಲಾರ್ಗೂ ಕೆಲ್ಸ ಇರುತ್ತೆ, ಸಾಯೋ ತನಕ ಕೆಲ್ಸ ಇರುತ್ತೆ. ಅದನ್ನ ಬಿಟ್ಟು ಬನ್ನಿ. ಒಂದು ದಿನ ಕೆಲ್ಸ ಹೋದ್ರೆ ಏನು ಆಗೋದಿಲ್ಲ. ನಾಳೆ ನಮ್ಮ ಬದುಕೇ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಲ್ವಾ? ಇವತ್ತು ಯಾರ ಭೂಮಿಗೆ ಹೋರಾಡ್ತಾ ಇದೀವಿ? ನಮ್ಮಪ್ಪನ ಭೂಮಿ. ಸೊಸೆಂದಿರ ಹೇಳಿ ನನ್ನ ಮಾವನ ಭೂಮಿಗೆ ನಾನು ಹೋರಾಡ್ತಾ ಇದ್ದೀನಿ ಅಂತ, ಮೊಮ್ಮಕ್ಳು ಹೇಳಿ ನನ್ನ ತಾತನ ಭೂಮಿಗೆ ನಾನು ಹೋರಾಡ್ತಾ ಇದ್ದೀನಿ ಅಂತ. ಯಾವುದೇ ಅಧಿಕಾರಿಗಳಿಗೂ ಏ ಅಂದ್ರೆ ಏ ಎನ್ನಿ, ಯಾರು ಏನು ಮಾಡೋದಿಲ್ಲ. ಕರ್ಕೊಂಡೋಗಿ ಎಫ್ I R ಹಾಕ್ತಾರ, ಬಿಟ್ಟಿ ಊಟ ಅವರೇ ಕೊಡ್ಬೇಕು, ನಾವು ಕೇಳಿದನ್ನ ಕೊಡ್ಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಬಿರಿಯಾನಿ ಕೊಡ್ತಾರೆ, ಬೇಕಾದ್ರೆ ಇಲ್ಲೇ ಪೊಲೀಸ್ ಇರ್ತಾರೆ ಕೇಳಿ. ಏನು ಮಾಡೋದಿಲ್ಲ ಅವ್ರೇನ್ ಲಾಠಿ ಚಾರ್ಜು ಮಾಡೋದಿಲ್ಲ, ಜಸ್ಟ್ ಬೆದರಿಕೆ ಮಾಡ್ಕೊಡ್ತಾರೆ ಅಷ್ಟೇ. ಇದಕ್ಕೆಲ್ಲ ನಾವು ಹೆದರ್ದೆ ನಮ್ಮ ಹೋರಾಟನ ನಾವು ಮುಂದೆ ಹೋದ್ರೆ ನಮ್ಗೆ ಗೆಲುವು ಅನ್ನೋದು ಖಂಡಿತ ಬುದ್ಧಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.